ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಿರುತೆರೆಯಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಅನ್ನುವುದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತಲೇ ಇರುತ್ತದೆ. ಹಾಗಾದರೆ ಬಿಗ್ ಬಾಸ್ ರಿಯಾಲಿಟಿ ಶೋ ಹುಟ್ಟಿಕೊಂಡಿರುವುದು ಹೇಗೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಸೀಸನ್ಗಳು ಸಾಕಷ್ಟು ಪ್ರಸಾರವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಅದು ಜನಪ್ರಿಯವಾಗಿದೆ. ಇದು ಮೂಲತಃ ನೆದರ್ಲ್ಯಾಂಡ್ ದೇಶದಲ್ಲಿ ಹುಟ್ಟಿಕೊಂಡಿರುವ ರಿಯಾಲಿಟಿ ಶೋ ಆಗಿತ್ತು. ಎರಡು ಸಾವಿರದ ಆರರಲ್ಲಿ ಈ ಶೋ ಆರಂಭವಾಗಿದ್ದು, ನೆದರ್ಲ್ಯಾಂಡ್ನಲ್ಲಿ ಇದು ಬಿಗ್ ಬ್ರದರ್ ಎಂದು ಹೆಸರನ್ನು ಪಡೆದುಕೊಂಡು ಆರಂಭವಾಗಿ ನಂತರ ಇದು ಬಿಗ್ ಬಾಸ್ ಆಗಿ ಬದಲಾವಣೆಯನ್ನು ಕಂಡಿತು. ಶಿಲ್ಪಾ ಶೆಟ್ಟಿ ಅವರು ನೆದರ್ಲ್ಯಾಂಡ್ನಲ್ಲಿ ಆರಂಭವಾದ ಈ ಶೋನಲ್ಲಿ ವಿನ್ನರ್ ಆಗಿದ್ದರು. ಆ ನಂತರ ಭಾರತದಲ್ಲಿ ಇದು ಪ್ರಸಾರವಾಯಿತು. ಪ್ರಥಮದಲ್ಲಿ ಹಿಂದಿಯಲ್ಲಿ ಆರಂಭವಾಗಿ ಕನ್ನಡದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಮೊದಲನೇ ಸೀಸನ್ ಆರಂಭಗೊಂಡು ಇಲ್ಲಿಗೆ ಹನ್ನೊಂದು ಸೀಸನ್ಗಳು ನಡೆಯುತ್ತಾ ಹೊರಟಿವೆ. ಕೆಲವೊಂದಿಷ್ಟು ಸ್ಪರ್ಧಿಗಳನ್ನು ಒಂದು ದೊಡ್ಡ ಮನೆಯಲ್ಲಿ ಹಾಕಿ ಅವರ ವರ್ತನೆ, ಅವರ ಜಗಳಗಳನ್ನು ಪ್ರೇಕ್ಷಕರಿಗೆ ತೋರಿಸುವುದೇ ಈ ರಿಯಾಲಿಟಿ ಶೋನ ಉದ್ದೇಶವಾಗಿತ್ತು. ಹಿಂದಿಯಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡ ನಂತರ ಕನ್ನಡ, ತೆಲುಗು, ತಮಿಳು, ಮಲಯಾಳಂನಲ್ಲಿಯೂ ಸಹಿತ ಈ ರಿಯಾಲಿಟಿ ಶೋ ಪ್ರಸಾರವಾಗುತ್ತಲಿದೆ. ಇಂತಹ ರಿಯಾಲಿಟಿ ಶೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ, ಶುಭ ದಿನ.